ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ಅದು ಆಸ್ಟಿನ್ನವರ ಪರಮಾಧಿಕಾರ ಸಿದ್ಧಾಂತ ಮತ್ತು ಬಹುತ್ವ ಪರಮಾಧಿಕಾರ ಸಿದ್ಧಾಂತ. ಪುಟ ಸಂಖ್ಯೆ ನಲವತ್ತ ನಾಲ್ಕರನ್ನು ತೆಗೆಯಿರಿ. ಪುಟ ಸಂಖ್ಯೆ ನಲವತ್ತ ನಾಲ್ಕರಲ್ಲಿ ಆಸ್ಟಿನ್ನವರ ಪರಮಾಧಿಕಾರ ಸಿದ್ಧಾಂತ ಮತ್ತು ಬಹುತ್ವ ಸಿದ್ಧಾಂತ ಇದೆ. ಎರಡು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಹತ್ತು ಅಂಕಕ್ಕೆ ಕೇಳಿದ್ದಾರೆ, ಹಾಗೆ ಹದಿನೈದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ನಾನು ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳನ್ನೇ ನಿಮಗೆ ಯಾವ ರೀತಿ ಬೇಕು ಅಂತ ಅನಿಸ್ತದೆ ಅದೇ ರೀತಿ ವಿವರಣೆಯನ್ನು ಬರಿತಾ ಹೋಗಿ, ನಿಮ್ಮ ಸ್ವವಿವರಣೆಯನ್ನು ಕೊಡ್ತಾ ಹೋಗಿ. ಅಂದರೆ ಆ ಪಾಯಿಂಟ್ಸ್ಗೆ ಸಂಬಂಧಪಟ್ಟಂತೆ ಆ ಪಾಯಿಂಟ್ಸ್ಗಳಿಗೆ ಏನೆಲ್ಲ ವಿಚಾರಗಳು ನಿಮಗೆ ನೆನಪಿಗೆ ಬರ್ತದೆ ಅಥವಾ ಏನೆಲ್ಲ ನಿಮಗೆ ವಿಷಯಗಳು ಬರ್ತದೆ ಆ ವಿಷಯಗಳನ್ನೆಲ್ಲ ವಿವರಿಸ್ತಾ ಹೋದರೆ ಆಯಿತು. ಪಾಯಿಂಟ್ಸ್ಗಳನ್ನಷ್ಟು ಹೇಳ್ತಾ ಹೋಗ್ತೇನೆ. ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತವನ್ನು ಏಕತ್ವ ಸಿದ್ಧಾಂತ ಎಂದು ಕರೀತಾರೆ. ಇಲ್ಲಿ ಅವರು ಎರಡು ಸಿದ್ಧಾಂತವನ್ನು ಕೇಳಿದ್ದಾರೆ. ಏಕತ್ವ ಪರಮಾಧಿಕಾರ ಸಿದ್ಧಾಂತ ಮತ್ತು ಬಹುತ್ವ ಪರಮಾಧಿಕಾರ ಸಿದ್ಧಾಂತ ಅಂತ ಕೇಳ್ತಾರೆ. ಅಥವಾ ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತವನ್ನು ತಿಳಿಸಿ ಅಂತ ಕೇಳ್ತಾರೆ. ಅವಾಗ ನಾವು ಯಾವುದು ಬರಿಬೇಕು? ಏಕತ್ವ ಪರಮಾಧಿಕಾರ ಸಿದ್ಧಾಂತವನ್ನು ಮಾಡಿದವರು ಆಸ್ಟಿನ್ ಅವರ ಪರಮಾಧಿಕಾರ ಅಥವಾ ಆಸ್ಟಿನ್ ಅವರು ಮಾಡಿರುವಂಥದ್ದು, ಅದನ್ನೇ ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತ ಅಂತಲೂ ಕರೀತಾರೆ ಅಥವಾ ಏಕತ್ವ ಪರಮಾಧಿಕಾರ ಸಿದ್ಧಾಂತ ಎಂದಲೂ ಕರೀತಾರೆ. ಅದಕ್ಕೆ ಎರಡು ಪ್ರಶ್ನೆಗಳನ್ನು ಅವರು ಕೇಳ್ಬೋದು. ಆಸ್ಟಿನ್ನ ಪರಮಾಧಿಕಾರ ಸಿದ್ಧಾಂತವನ್ನು ವಿವರಿಸಿ ಅಂತ ಕೇಳ್ಬೋದು, ಅಥವಾ ಏಕತ್ವ ಪರಮಾಧಿಕಾರ ಸಿದ್ಧಾಂತವನ್ನು ವಿವರಿಸಿ ಅಂತ ಕೂಡ ಕೇಳ್ಬೋದು. ಆದರೆ ನೀವು ಕನ್ಫ್ಯೂಸ್ ಆಗಬೇಡಿ, ಎರಡಕ್ಕೂ ಕೂಡ ಒಂದೇ ಉತ್ತರ. ಹಾಗೆ ಬಹುತ್ವ ಸಿದ್ಧಾಂತ, ಎರಡು ಸಿದ್ಧಾಂತಗಳು ಇರುವಂಥದ್ದನ್ನು ಕಾಣ್ಬೋದು. ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತವನ್ನು ಏಕತ್ವ ಪರಮಾಧಿಕಾರ ಸಿದ್ಧಾಂತ ಎಂದಲೂ ಕರೆಯುತ್ತಾರೆ, ನ್ಯಾಯಬದ್ಧ ಸಿದ್ಧಾಂತ ಎಂದಲೂ ಕರೀತಾರೆ ಅಂತ. ಇನ್ನೊಂದು ಹೆಸರು ನ್ಯಾಯಬದ್ಧ ಸಿದ್ಧಾಂತ. ಇದು ಸಾಂಪ್ರದಾಯಿಕ ಸಿದ್ಧಾಂತ ಅಂತಲೂ ಕರೀತಾರೆ. ಒಟ್ಟು ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಅಸ್ಟಿನ್ ಪರಮಾಧಿಕಾರ ಸಿದ್ಧಾಂತ, ಏಕತ್ವ ಪರಮಾಧಿಕಾರ ಸಿದ್ಧಾಂತ, ನ್ಯಾಯಬದ್ಧ ಪರಮಾಧಿಕಾರ ಏ ನ್ಯಾಯಬದ್ಧ ಸಿದ್ಧಾಂತ, ಪರಮಾಧಿಕಾರ ಸಿದ್ಧಾಂತ, ಸಾಂಪ್ರದಾಯಿಕ ಸಿದ್ಧಾಂತ ಎಂದಲೂ ಕರೀತಾರೆ. ಪರಮಾಧಿಕಾರದ ಮುಖ್ಯ ಲಕ್ಷಣಗಳನ್ನು ಬಹಳ ಸೊಗಸಾಗಿ ವಿವರಿಸುವಂತಹ ಈ ಸಿದ್ಧಾಂತ ಪರಮಾಧಿಕಾರದ ಲಕ್ಷಣವನ್ನೇ ಒಳಗೊಂಡಿರುವಂಥದ್ದನ್ನು ಕಾಣ್ಬೋದು. ಅವರಿಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಸಿದ್ಧಾಂತ ಏಕತ್ವ ಪರಮಾಧಿಕಾರ ಸಿದ್ಧಾಂತವು ಪರಮಾಧಿಕಾರದ ಮುಖ್ಯ ಲಕ್ಷಣ ಇದೆಯಲ್ಲ, ಆ ಪರಮಾಧಿಕಾರದ ಮುಖ್ಯ ಲಕ್ಷಣಗಳನ್ನು ಬಹಳ ಸೊಗಸಾಗಿ ವಿವರಿಸಿದ್ದಾರೆ ಅಂತ ಇಲ್ಲಿ ಹೇಳುವಂಥದ್ದು ಕಾಣ್ಬೋದು. ಈ ಪರಮಾಧಿಕಾರ ಸಿದ್ಧಾಂತ ಅಥವಾ ಆಸ್ಟಿನ್ನವರ ಪರಮಾಧಿಕಾರ ಸಿದ್ಧಾಂತವು ಒಂದು ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿಯು ಅದೇ ರೀತಿಯ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿಗೆ ನೀವು ಹೇಳುವಾಗ ಅರ್ಥ ಮಾಡ್ಕೊಳ್ಳಿ, ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಅಲ್ಲಿ ತಿಳ್ಕೊಳ್ಳಿ. ಒಬ್ಬ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿಯು ಅದೇ ರೀತಿಯ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿ, ಅಲ್ಲಿ ಇಬ್ಬರು ಶ್ರೇಷ್ಠ ವ್ಯಕ್ತಿಗಳಿದ್ದಾರೆ ಅಂತ ಆಯಿತು ಅಲ್ವಾ? ಒಬ್ಬ ನಿರ್ದಿಷ್ಟ ಶ್ರೇಷ್ಠ ವ್ಯಕ್ತಿಯು ಅದೇ ರೀತಿಯ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿಗೆ ವಿಧೇಯನಾಗಿರದೆ ಒಂದು ಗೊತ್ತಾದ ಸಮಾಜದ ಬಹುಸಂಖ್ಯಾತರಿಂದ ಸಾಂಪ್ರದಾಯಿಕ ವಿಧೇಯತೆಯನ್ನು ಪಡೆದರೆ ಆ ಶ್ರೇಷ್ಠ ವ್ಯಕ್ತಿಯೇ ಆ ಸಮಾಜದ ಪರಮಾಧಿಕಾರಿಯಾಗ್ತಾನೆ. ಅಂದರೆ ಇಲ್ಲಿ ಏಕತ್ವ ಸಿದ್ಧಾಂತ ಇರುವಂಥದ್ದು, ಒಬ್ಬನೇ ಇರುವಂಥದ್ದು. ಇಬ್ಬರಿರ್ತಾರೆ, ಇಬ್ಬರು ವ್ಯಕ್ತಿಗಳು ಕೂಡ ಒಂದೇ ಶ್ರೇಷ್ಠ ಸ್ಥಾನವನ್ನು ಹೊಂದಿರ್ತಾರೆ. ಯಾರಿಗೆ ಜ ಜನರಿಂದ ಸಮಾಜದಿಂದ ಹೆಚ್ಚಿನ ಸಾಂಪ್ರದಾಯಿಕ ವಿಧೇಯತೆ ಸಿಗ್ತದೆ ಅವರು ಆ ಒಂದು ಸಮಾಜದ ಪರಮಾಧಿಕಾರದ ವ್ಯಕ್ತಿ ಆಗ್ತಾನೆ, ಪರಮಾಧಿಕಾರದ ಅವನಿಗೆ ಸ್ಥಾನ ಸಿಗ್ತದೆ ಅಂತ ಹೇಳುವಂಥದ್ದು. ಇಲ್ಲಿ ಅದನ್ನು ಅದಕ್ಕೆ ಸಂಬಂಧಪಟ್ಟಂತಹ ಪಾಯಿಂಟ್ಸ್ಗಳನ್ನು ನಾವು ನೋಡಿದರೆ ಒಂದು ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು. ಪಾಯಿಂಟ್ ನಂಬರ್ ಒಂದು, ಒಂದು ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು. ಪರಮಾಧಿಕಾರವಿಲ್ಲದ ರಾಜ್ಯವನ್ನು ಕಟ್ಟುವುದು ಸಾಧ್ಯವಿಲ್ಲ. ರಾಜ್ಯವು ಪಡೆದಿರುವ ಪರಮಾಧಿಕಾರ ನಿರ್ದಿಷ್ಟವಾಗಿರಬೇಕು, ಖಚಿತವಾಗಿರಬೇಕು. ರಾಜ್ಯದಲ್ಲಿ ಆತನ ಸರಿಸಮಾನ ಬೇರೊಬ್ಬ ವ್ಯಕ್ತಿ ಇರಬಾರದು. ನಿರಂತರವಾಗಿರಬೇಕು. ಯಾವುದು? ಪರಮಾ ಏಕತ್ವ ಪರಮಾಧಿಕಾರ ಸಿದ್ಧಾಂತವು ನಿರಂತರವಾಗಿರಬೇಕು, ತಾತ್ಕಾಲಿಕವಾಗಿರಬಾರದು. ಇದನ್ನೆಲ್ಲ ಪಾಯಿಂಟ್ಸ್ ಒಂದೊಂದೇ ಪಾಯಿಂಟ್ಸ್ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಒಂದು ನಿರ್ದಿಷ್ಟ ವ್ಯಕ್ತಿ ಅಥವಾ ವ್ಯಕ್ತಿಗಣ ಇರಬೇಕು. ಪರಮಾಧಿಕಾರವಿಲ್ಲದ ರಾಜ್ಯ ಕಟ್ಟುವುದು ಸಾಧ್ಯವಿಲ್ಲ. ರಾಜ್ಯವು ಪಡೆದಿರುವ ಪರಮಾಧಿಕಾರ ನಿರ್ದಿಷ್ಟವಾಗಿರಬೇಕು ಅಥವಾ ಖಚಿತವಾಗಿರಬೇಕು. ರಾಜ್ಯದಲ್ಲಿ ಆತನ ಸರಿಸಮಾನ ಬೇರೊಬ್ಬ ವ್ಯಕ್ತಿ ಇರಬಾರದು. ನಿರಂತರವಾಗಿರಬೇಕು, ತಾತ್ಕಾಲಿಕವಾಗಿರಬಾರದು. ಪರಮಾಧಿಕಾರವನ್ನು ಪಡೆದಿರುವ ವ್ಯಕ್ತಿ ವ್ಯಕ್ ಶ್ರೇಷ್ಠ ವ್ಯಕ್ತಿಯ ನೀಡುವ ಆಜ್ಞೆಗಳೇ ಕಾನೂನು. ಪರಮಾಧಿಕಾರಕ್ಕೆ ಯಾವುದೇ ವಿಧವಾದ ಶಾಸನೀಯ ಮಿತಿಗಳಿಲ್ಲ, ಅದು ಅವಿಭಾಜ್ಯವಾದುದು. ಆಸ್ಟಿನ್ನವರ ಪರಮಾಧಿಕಾರದ ಉತ್ತಮ ಅಂಶಗಳೇನಿದೆ? ಉತ್ತಮ ಅಂಶಗಳನ್ನು ಈ ರೀತಿಯಾಗಿ ಪಾಯಿಂಟ್ಸ್ ಮಾಡಿ ಬರೀರಿ. ಅಸ್ಪಷ್ಟತೆ ಇಲ್ಲ, ಅನುಮಾನಕ್ಕೆ ಆಸ್ಪದವಿಲ್ಲ, ಅವಕಾಶವಿಲ್ಲ, ನಿರ್ದಿಷ್ಟವೂ ನಿಖರವೂ ಆಗಿದೆ, ವಾಸ್ತವಾಂಶಗಳಿಂದ ಕೂಡಿದೆ, ಸುಲಭವಾಗಿ ಗುರುತಿಸಲು ಸಾಧ್ಯವಿದೆ, ಶಾಸನದ ತಳಹದಿಯಾಗಿದೆ, ಅದು ಅಂತಾರಾಷ್ಟ್ರೀಯ ಸಂಬಂಧವನ್ನು ನಿರ್ಧರಿಸುವ ಅಂಶವಾಗಿದೆ. ಇವಿಷ್ಟು ಆಸ್ಟಿನ್ ಪರಮಾಧಿಕಾರದ ಉತ್ತಮವಾದ ಅಂಶಗಳನ್ನು ಈ ರೀತಿ ಪಾಯಿಂಟ್ಸ್ಗಳಾಗಿ ತಕ್ಕೊಳ್ಳಿ ಸ್ನೇಹಿತರೆ. ಇದಿಷ್ಟು ಆಸ್ಟಿನ್ ಪರಮಾಧಿಕಾರ ಸಿದ್ಧಾಂತಕ್ಕೆ ಬರೆದರಾಯಿತು. ಇನ್ನು ಬಹುತ್ವ ಸಿದ್ಧಾಂತ ಅಥವಾ ಅನೇಕವಾದಿ ಪರಮಾಧಿಕಾರ ಸಿದ್ಧಾಂತಕ್ಕೆ ನೀವು ತೆಗೆದುಕೊಳ್ಳಬೇಕಾದಂತಹ ವಿಷಯ ಏನು ಅಂದರೆ, ಅಲ್ಲಿ ಏಕತ್ವ ಪರಮಾಧಿಕಾರ ಸಿದ್ಧಾಂತ ಒಬ್ಬ ವ್ಯಕ್ತಿಯೇ ಶ್ರೇಷ್ಠ ವ್ಯಕ್ತಿಯಾಗಿರ್ತಾನೆ, ಅವನಿಗೆ ಯಾರೇ ಜಾಸ್ತಿ ಜನಸಂಖ್ಯೆಯಿಂದ ಅವರನ್ನು ಒಪ್ಪಿಕೊಂಡಿರ್ತಾರೋ ಅವರೇ ಪರಮಾಧಿಕಾರ. ಇಲ್ಲಿ ಹಾಗೆಲ್ಲ, ಇಲ್ಲಿ ಬಹುತ್ವ, ಇಲ್ಲಿ ತುಂಬ ಜನ ಅಧಿಕಾರವನ್ನು ಮಾಡುವಂಥದ್ದು. ತುಂಬ ಜನ ಶ್ರೇಷ್ಠ ವ್ಯಕ್ತಿಗಳಿದ್ದರೆ ತುಂಬ ಜನ ಶ್ರೇಷ್ಠ ವ್ಯಕ್ತಿಗಳು ಸೇರಿ ಅಧಿಕಾರವನ್ನು ಹಂಚಿಕೊಳ್ಳುವಂಥದ್ದು. ಅಂದರೆ ಎಲ್ಲ ಗುಂಪುಗಳು ಸೇರಿ ಮಾಡುವಂಥದ್ದು, ಅನೇಕ ಸಂಘ ಸಂಸ್ಥೆಗಳು ಹಂಚಿಕೊಂಡು ಮಾಡುವಂಥದ್ದು. ಏಕತ್ವ ಪರಮಾಧಿಕಾರ ಸಿದ್ಧಾಂತದ ವಿರುದ್ಧವಾಗಿರುವಂಥದ್ದೇ ಬಹುತ್ವ ಪರಮಾಧಿಕಾರ ಸಿದ್ಧಾಂತವಾಗಿರುವಂಥದ್ದು. ಪಾಯಿಂಟ್ಸ್ ರೀತಿಯಲ್ಲಿ ಹೇಳ್ತಾ ಹೋಗ್ತೇನೆ. ಇದು ಅಪರಿಮಿತವಾಗಿದೆ, ಸರ್ವಶ್ರೇಷ್ಠವಾದುದಲ್ಲ, ಸಂವಿಧಾನಬದ್ಧವಾದುದು ಮತ್ತು ಸೀಮಿತವಾದುದು, ಇತರ ಸಂಸ್ಥೆಗಳಿಗೆ ಸಮಾನವಾದುದು, ಸ್ವಯಂ ಅಧಿಕಾರವಿರಬೇಕು, ಕೇಂದ್ರೀಕೃತವಾಗಿರದೆ ವಿಕೇಂದ್ರೀಕೃತವಾಗಿರಬೇಕು, ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು, ಸಮಾಜ ಕಲ್ಯಾಣ ರಾಜ್ಯಕ್ಕಿಂತಲೂ ಸಂಘ ಸಂಸ್ಥೆಗಳು ಮುಖ್ಯವಾಗಿದೆ. ಅಂದರೆ ಬಹುತ್ವ ಬಹುತ್ವ ಸಿದ್ಧಾಂತದಲ್ಲಿ ರಾಜ್ಯದ ಪರಮಾಧಿಕಾರವು ಅಪರಿಮಿತವಾಗಿದೆ ಹಾಗೂ ಸರ್ವಶ್ರೇಷ್ಠವಾಗಿಲ್ಲ, ಅದು ಸಂವಿಧಾನಬದ್ಧದು ಮತ್ತು ಸೀಮಿತವಾದುದು. ಎರಡು, ರಾಜ್ಯವು ಸರ್ವಶ್ರೇಷ್ಠ ಸಂಸ್ಥೆಗಳಲ್ಲಿ ಇತರ ಸಂಸ್ಥೆಗಳಿಗೆ ಸಮಾನವಾದುದು. ಸಾರ್ವಭೌಮಾಧಿಕಾರವು ಕೇವಲ ರಾಜ್ಯಕ್ಕೆ ಮಾತ್ರ ಸೇರಿರಬಾರದು, ಇತರ ಸಂಘ ಸಂಸ್ಥೆಗಳಿಗೂ ಕೂಡ ಅದು ಸೇರಿರಬೇಕು. ಸಂಘ ಸಂಸ್ಥೆಗಳಲ್ಲಿ ತಮ್ಮ ತಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಸ್ವಯಂ ಅಧಿಕಾರವಿರಬೇಕು. ಕಾನೂನುಗಳನ್ನು ರೂಪಿಸುವ, ಅವುಗಳನ್ನು ಕಾರ್ಯರೂಪಕ್ಕೆ ತರುವ ಅಧಿಕಾರವು ರಾಜ್ಯಕ್ಕೆ ಮಾತ್ರ ಸೇರಿರದೆ ಏನಾಗ್ತದೆ, ಎಲ್ಲ ಸಂಘ ಸಂಸ್ಥೆಗಳಿಗೂ ಕೂಡ ಸೇರಿರ್ತದೆ. ರಾಜ್ಯದ ಆಡಳಿತ ಪದ್ಧತಿಯು ಕೇಂದ್ರೀಕೃತವಾಗಿರದೆ ವಿಕೇಂದ್ರೀಕೃತವಾಗಿರಬೇಕು. ಎಲ್ಲರ ಹಿತದೃಷ್ಟಿಯಿಂದ ಸಂಘ ಸಂಸ್ಥೆಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ರಾಜ್ಯ ಸಮಾಜ ಕಲ್ಯಾಣ ರಾಜ್ಯಕ್ಕಿಂತಲೂ ಸಂಘ ಸಂಸ್ಥೆಗಳು ಮುಖ್ಯವಾಗಿದೆ. ಇವಿಷ್ಟು ಪಾಯಿಂಟ್ಸನ್ನು ನೀವು ಬಹುತ್ವ ಸಿದ್ಧಾಂತದಲ್ಲಿ ತಗೊಳ್ಬೇಕಾಗ್ತದೆ. ಅದನ್ನೇ ಬರ್ಕೊಳ್ಳಿ, ತುಂಬಾ ಸುಲಭ ಇದೆ. ಅಂದರೆ ಎಲ್ಲ ಸಂಘ ಸಂಸ್ಥೆಗಳು ನೋಡ್ಕೊಳ್ಳುವಂಥದ್ದು, ಒಬ್ಬನೇ ಅಲ್ಲ, ಒಬ್ಬ ಶ್ರೇಷ್ಠ ವ್ಯಕ್ತಿ ನೋಡ್ಕೊಳ್ಳುವಂಥದ್ದಲ್ಲ, ಎಲ್ಲ ಹಂಚಿ ಒಂದು ಕೆಲಸವನ್ನು ಮಾಡುವಂಥದ್ದನ್ನು ಕಾಣ್ಬೋದು. ಇನ್ನು ಜೈವಿಕ ಸಿದ್ಧಾಂತ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಜೈವಿಕ ಸಿದ್ಧಾಂತ ಹರ್ಬರ್ಟ್ ಸ್ಪೆನ್ಸರ್ ಅವರ ವಿಚಾರಗಳಾಗಿರುವಂಥದ್ದು. ಜೈವಿಕ ಸಿದ್ಧಾಂತದಲ್ಲಿ ಜೈವಿಕ ಸಿದ್ಧಾಂತದಲ್ಲಿ ಇಲ್ಲಿ ಇಷ್ಟು ವಿಷಯವನ್ನು ನಾನು ಪಾಯಿಂಟ್ಸ್ ಆಗಿ ತಗೊಂಡಿರುವಂಥದ್ದು. ಅದನ್ನೇ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋದ್ರಾಯಿತು. ಉಳಿದದ್ದೆಲ್ಲ ನೀವು ನೋಡಿದರೆ ಅದು ಏನು ಕೂಡ ಅರ್ಥ ಆಗೋದಿಲ್ಲ. ಹಾಗೆ ಅದರಲ್ಲಿ ನಾವು ಪಾಯಿಂಟ್ಸ್ ಕೂಡ ಹುಡುಕ್ಲಿಕ್ಕೆ ಆಗೋದಿಲ್ಲ. ಅವರು ಕೊಟ್ಟಿರುವಂತಹ ಸಾರಾಂಶದಲ್ಲಿ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರೆದ್ರೆ ನಮಗೆ ಜೈವಿಕ ಸಿದ್ಧಾಂತದ ಬಗ್ಗೆ ಸಂಪೂರ್ಣವಾಗಿ ಬರೀಲಿಕ್ಕಾಗ್ತದೆ. ನಾನು ಇಲ್ಲಿಯೇ ಪಾಯಿಂಟ್ಸ್ಗಳನ್ನು ಮಾಡಿ ಕಲ್ತಿರುವಂಥದ್ದು ತುಂಬಾ ಸುಲಭ ಆಯಿತು ನನಗೆ ಅದು. ಜೈವಿಕ ಸಿದ್ಧಾಂತ ಹರ್ಬರ್ಟ್ ಸ್ಪೆನ್ಸರ್ ಅವರು ಹೇಳಿರುವಂಥದ್ದು. ಹರ್ಬರ್ಟ್ ಸ್ಪೆನ್ಸರ್ ಅವರು ಜೈವಿಕ ಸಿದ್ಧಾಂತದ ಮುಖ್ಯ ಪ್ರತಿಪಾದಕರೆಂದು ಪರಿಗಣಿಸಲಾಗಿದೆ. ಈ ಸಿದ್ಧಾಂತಕ್ಕೆ ವೈಜ್ಞಾನಿಕ ಸ್ವರೂಪವನ್ನು ಕೊಟ್ಟ ಕೀರ್ತಿ ಯಾರಿಗಿದೆ?
ಹರ್ಬರ್ಟ್ ಸ್ಪೆನ್ಸರವರಿಗೆ ಇದೆ. ಹರ್ಬರ್ಟ್ ಸ್ಪೆನ್ಸರ್ ಅವರು ಪ್ರಕಾರ ರಾಜ್ಯ ಮತ್ತು ವ್ಯಕ್ತಿಯ ಬೆಳವಣಿಗೆಗೆ ಸಂಬಂಧಿಸಿದಂತೆ ಯಾವ ವ್ಯತ್ಯಾಸವೂ ಇಲ್ಲ. ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ರಾಜ್ಯ ಬೆಳೀತಾ ಇದೆ, ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ, ಅದರಿಂದ ರಾಜ್ಯ ಬೆಳವಣಿಗೆ ಆಗಿರುವಂಥದ್ದನ್ನು ಮತ್ತು ವ್ಯಕ್ತಿ ಬೆಳವಣಿಗೆ ಆಗಿರುವಂಥದ್ದನ್ನು ಅವರು ಹೋಲಿಕೆ ಮಾಡ್ತಾ ಇದ್ದಾರೆ. ಹರ್ಬರ್ಟ್ ಸ್ಪೆನ್ಸ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಬ್ಬರ ಬೆಳವಣಿಗೆ ಕೂಡ ವ್ಯತ್ಯಾಸವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೀವಿಯ ಲಕ್ಷಣಗಳು ಹಾಗೂ ರಾಜ್ಯದ ಲಕ್ಷಣಗಳು ಒಂದೇ ರೀತಿ ಇದೆ ಅಂತ ಅವರು ವಾದ ಮಾಡ್ತಾ ಇದ್ದಾರೆ. ಇಲ್ಲಿ ಜೈವಿಕ ಸಿದ್ಧಾಂತವನ್ನು ಹರ್ಬರ್ಟ್ ಸ್ಪೆನ್ಸರ್ ಅವರು ಹೇಳ್ತಾ ಇದ್ದಾರೆ. ಹರ್ಬರ್ಟ್ ಸ್ಪೆನ್ಸರ್ ಅವರ ಪ್ರಕಾರ ಏನು ಗೊತ್ತಾ? ಅವರು ಹೇಳುವಂಥದ್ದು, ರಾಜ್ಯ ಕೂಡ ಬೆಳೀತಾ ಇದೆ, ಮನುಷ್ಯ ಕೂಡ ಬೆಳವಣಿಗೆ ಆಗ್ತಾ ಇದ್ದಾನೆ, ಬೆಳೀತಾ ಇದ್ದಾನೆ, ಇವರಿಬ್ಬರ ನಡುವೆ ಹೊಂದಾಣಿಕೆ ಹೊಂದಾಣಿಕೆ ಇದೆ, ಒಂದೇ ಲೆಕ್ಕ ಅಂತ ಅವ್ರು ಹೇಳ್ತಾ ಇರುವಂಥದ್ದು. ಈಗ ನಾವೆಲ್ಲ ಹೇಳಿದರೆ ಏನು ಹೇಳ್ಬೋದು? ರಾಜ್ಯವೇ ಬೇರೆ, ಮನುಷ್ಯನೇ ಬೇರೆ, ನಮ್ಮ ಬೆಳವಣಿಗೆ ಬೇರೆ, ರಾಜ್ಯದ ಬೆಳವಣಿಗೆ ಬೇರೆ ಅಂತ ನಾವು ಹೇಳ್ಬೋದು. ಆದರೆ ಹರ್ಬರ್ಟ್ ಸ್ಪೆನ್ಸ್ ಅವರು ಹಾಗೆ ಹೇಳ್ತಾ ಇಲ್ಲ. ಹರ್ಬರ್ಟ್ ಸ್ಪೆನ್ಸ್ ಅವರು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ನಾನು ಹೇಳುವಂಥದ್ದಲ್ಲ, ಹರ್ಬರ್ಟ್ ಸ್ಪೆನ್ಸ್ ಅವರು ಹೇಳುವಂಥದ್ದು ಜೀವಿಯ ಲಕ್ಷಣ ಕೂಡ ರಾಜ್ಯದ ಲಕ್ಷಣ ಕೂಡ ಎರಡೂ ಕೂಡ ಒಂದೇ ಅಂತ ಅವರು ಹೇಳ್ತಾ ಇರುವಂಥದ್ದು. ರಾಜ್ಯ ಮತ್ತು ವ್ಯಕ್ತಿಯ ಬೆಳವಣಿಗೆ ಎರಡೂ ಒಂದೇ, ಸಮಾನವಾಗಿರುವಂಥದ್ದು ಅಂತ ವಿವರಿಸ್ತಾರೆ. ಅದಕ್ಕೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ಕೂಡ ಕೊಡ್ತಾರೆ, ಅದನ್ನು ಹೇಳ್ತಾ ಹೋಗ್ತೇನೆ ನೋಡಿ, ಅರ್ಥ ಮಾಡಿಕೊಂಡು ಕೇಳ್ಕೊಳ್ಳಿ. ರಾಜ್ಯದ ಜೈವಿಕ ಸಿದ್ಧಾಂತವು ರಾಜ್ಯ ಮತ್ತು ವ್ಯಕ್ತಿಯ ನಡುವಣ ಸಂಬಂಧವನ್ನು ತಿಳಿಸ್ತಾ ಇದೆ. ರಾಜ್ಯವು ಸ್ವರೂಪದಲ್ಲಿ ಒಂದು ಸಜೀವ ಪ್ರಾಣಿಯಾದರೆ ರಾಜ್ಯ ಮತ್ತು ವ್ಯಕ್ತಿಗಳ ನಡುವಣ ಸಂಬಂಧ ಜೀವಿಗೂ ಮತ್ತು ಅದರ ಜೀವ ಕಣಗಳಿಗಿರುವ ಸಂಬಂಧವನ್ನು ಹೋಲುತ್ತದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಎನ್ನುವಂಥದ್ದು ಸಜೀವ ಪ್ರಾಣಿ, ರಾಜ್ಯ ಎನ್ನುವಂಥದ್ದು ಸ್ವರೂಪದಲ್ಲಿ ಒಂದು ಜೀವ ಇಲ್ಲದಂತಹ ಅದೊಂದು ಸಜೀವ ಪ್ರಾಣಿ, ವ್ಯಕ್ತಿ ಜೀವ ಇರುವಂತಹ ಪ್ರಾಣಿ. ವ್ಯಕ್ತಿ ಮತ್ತು ರಾಜ್ಯಕ್ಕೆ ಹೋಲಿಕೆ ನೋಡಿದರೆ ಎರಡೂ ಕೂಡ ಜೀವ ಜೀವಿಗೂ ಮತ್ತು ಜೀವ ಕಣಗಳಿಗಿರುವ ಸಂಬಂಧ ಅಂತ ಅವರು ವಿವರಿಸ್ತಾ ಇದ್ದಾರೆ. ಅವರು ಇನ್ನಷ್ಟು ವಿಚಾರ ಹೇಳ್ತಾರೆ. ಜೀವಿಯು ಅನೇಕ ಜೀವಕೋಶಗಳಿಂದ ರಚನೆಯಾಗಿದೆ, ರಾಜ್ಯವು ವ್ಯಕ್ತಿಗಳಿಂದ ರಚನೆಯಾಗಿದೆ. ಅವರು ಜೀವ ಮತ್ತು ಜೀವಕಣಗಳನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಈಗ ಒಂದು ಜೀವಿಯು ಹೇಗೆ ನಿರ್ಮಿತವಾಯಿತು? ಅನೇಕ ಜೀವಕೋಶಗಳಿಂದ ನಿರ್ಮಿತವಾಗಿದೆ. ರಾಜ್ಯ ಹೇಗೆ ನಿರ್ಮಾಣವಾಯಿತು? ರಾಜ್ಯವು ರ ವ್ಯಕ್ತಿಗಳಿಂದ ತುಂಬ ಜನ ಬಂದು ಬಂದು ರಾಜ್ಯ ಆಯಿತು. ಇವೆರಡೂ ಕೂಡ ಒಂದು ಜೀವಿ ರಾಜ್ಯ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಸಣ್ಣದಿಂದ ಆರಂಭವಾಗಿ ದೊಡ್ಡ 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 ಆಗ್ತಾ ಇರುವಂಥದ್ದು. ಸಣ್ಣ ಪುಟ್ಟ ಹಳ್ಳಿಯಿಂದ ಸೇರಿ ದೊಡ್ಡ ಆಗಿ ಆಗಿ ದೊಡ್ಡ ರಾಜ್ಯ ದೇಶ ಅಂತ ಆಗುವಂಥದ್ದು. ವ್ಯಕ್ತಿ ಕೂಡ ಹಾಗೆ ಚಿಕ್ಕದಿಂದ ಸಣ್ಣದಾಗಿ ದೊಡ್ಡದಾಗಿ ದೊಡ್ಡದಾಗಿ ಆಗುವಂಥದ್ದು.
ಅವುಗಳು ಬೆಳೆದಂತೆಲ್ಲ ಅವುಗಳ ಸ್ವರೂಪದಲ್ಲಿಯೂ ಕೂಡ ಆರಂಭಿಕ ಸರಳವಾದ ಬದಲಾವಣೆ ಸಂಕೀರ್ಣತೆ ಬರ್ತದೆ. ಸ್ವರೂಪದಲ್ಲಿ ಸರಳತೆಯಿಂದ ಸಂಕೀರ್ಣತೆಯೆಡೆಗೆ ಹೋಗ್ತದೆ. ಎರಡೂ ಕೂಡ ಹೇಗೆ ಸರಳವಾಗಿರ್ತದೆ, ಆಮೇಲೆ ಸಂಕೀರ್ಣ ಸಂಕೀರ್ಣ ದೊಡ್ಡ ದೊಡ್ಡ ಆಗ್ತಾ ಹೋಗ್ತದೆ. ಇವೆರಡೂ ಕೂಡ ಬೆಳವಣಿಗೆ ಮತ್ತು ಶಿಥಿಲತೆಯ ನಿಯಮಕ್ಕೆ ಒಳಪಡ್ತದೆ. ಎರಡು ಕೂಡ ಬೆಳೀತದೆ. ಈಗ ರಾಜ್ಯ ಕೂಡ ಬೆಳೀತದೆ, ವ್ಯಕ್ತಿ ಕೂಡ ಬೆಳೀತದೆ. ಎರಡು ಕೂಡ ಶಿಥಿಲ ಕೂಡ ಆಗ್ತದೆ. ರಾಜ್ಯ ಕೂಡ ಹಾಳಾಗ್ತದೆ, ನಶಿಸ್ತದೆ, ವ್ಯಕ್ತಿ ಕೂಡ ನಶಿಸ್ತಾನೆ, ಸಾಯ್ತಾನೆ ಅಲ್ವಾ? ಅದರಿಂದ ಹರ್ಬರ್ಟ್ ಸ್ಪೇನ್ ಅವರು ಹೇಳುವುದು ರಾಜ್ಯ ಮತ್ತು ವ್ಯಕ್ತಿಗೆ ವ್ಯತ್ಯಾಸ ಇಲ್ಲ, ಎರಡೂ ಕೂಡ ಒಂದೇ, ಇಬ್ಬರ ಗುಣಲಕ್ಷಣಗಳು ಒಂದೇ ಅಂತ ವಿವರಿಸ್ತಾ ಇದ್ದಾರೆ. ಇವೆರಡೂ ಪೋಷಣಾ ವ್ಯವಸ್ಥೆ, ವಿತರಣಾ ವ್ಯವಸ್ಥೆ, ನಿಯಂತ್ರಣಾ ವ್ಯವಸ್ಥೆಯನ್ನು ಹೊಂದಿದೆ. ಅದನ್ನು ಪ್ರತ್ಯೇಕವಾದ ಪಾಯಿಂಟ್ಸ್ ಮಾಡಿ ರಾಜ್ಯ ಮತ್ತು ವ್ಯಕ್ತಿಯು ಪೋಷಣಾ ವ್ಯವಸ್ಥೆಯನ್ನು ಹೊಂದಿದೆ. ನೆಕ್ಸ್ಟ್ ಪಾಯಿಂಟ್, ವಿತರಣಾ ವ್ಯವಸ್ಥೆ ಹೊಂದಿದೆ, ನಿಯಂತ್ರಣಾ ವ್ಯವಸ್ಥೆ ಹೊಂದಿದೆ. ಅದನ್ನೆಲ್ಲ ಪ್ರತ್ಯೇಕ ಪ್ರತ್ಯೇಕ ಪಾಯಿಂಟ್ಸ್ ಮಾಡಿ ಸಣ್ಣ ಸಣ್ಣ ವಿಷಯ ಕೂಡ ಪಾಯಿಂಟ್ಸ್ಗಳಾಗಿ ನೀವು ಮಾಡಬೇಕು. ಆವಾಗ ನಮಗೆ ಹೆಚ್ಚು ವಿಷಯಗಳು ಸಿಗ್ತದೆ, ಹೆಚ್ಚು ಪಾಯಿಂಟ್ಸ್ಗಳು ಸಿಗ್ತದೆ. ಈಗ ನಿಮ್ಗೆ ಅರ್ಥ ಆಯ್ತಲ್ಲ? ಒಂದನೇ ಪಾಯಿಂಟ್ ನೀವು ನೋಡಿದರೆ ಅದು ಸ ರಾಜ್ಯವು ಸ್ವರೂಪದಲ್ಲಿ ಸಜೀವ ಪ್ರಾಣಿ, ಅದು ಜೀವ ಇರುವಂತಹ ಪ್ರಾಣಿ. ಎರಡು, ಜೀವಕಣಗಳು ಮತ್ತು ಜೀವಿಗೂ ಮತ್ತು ಅದರ ಜೀವಕಣಗಳಿಗೂ ಸಂಬಂಧವನ್ನು ಹೋಲುವಂಥದ್ದು. ಜೀವಿಯು ಜೀವಕೋಶಗಳಿಂದಾದರೆ ರಾಜ್ಯವು ವ್ಯಕ್ತಿಯಿಂದಾಗಿದೆ. ನಾಲ್ಕು, ಅದು ಸಣ್ಣದಾಗಿ ಪ್ರಾರಂಭವಾಗಿ ದೊಡ್ಡದಾಗಿ ಬೆಳೀತದೆ. ಅದರ ಸ್ವರೂಪದಲ್ಲಿ ಆರಂಭದಲ್ಲಿ ಸರಳವಾಗಿದ್ದು ಮತ್ತೆ ಸಂಕೀರ್ಣತೆಯೆಡೆಗೆ ಹೋಗ್ತದೆ. ಎರಡರೂ ಕೂಡ ಬೆಳವಣಿಗೆ ಮತ್ತು ಶಿಥಿಲತೆಯನ್ನು ಹೊಂದಿದೆ. ಅದು ಪೋಷಣಾ ವ್ಯವಸ್ಥೆ ಹೊಂದಿದೆ, ವಿತರಣಾ ವ್ಯವಸ್ಥೆಯನ್ನು ಹೊಂದಿದೆ, ನಿಯಂತ್ರಣ ವ್ಯವಸ್ಥೆ ಹೊಂದಿದೆ. ಇದರಲ್ಲಿ ನಾವು ನೋಡಿದರೆ ಸಾಧಾರಣ ಒಂಬತ್ತರಿಂದ ಹತ್ತು ಪಾಯಿಂಟ್ಸ್ಗಳನ್ನಾಗಿ ಮಾಡಿಕೊಳ್ಬೋದು ಸ್ನೇಹಿತರೆ ಜೈವಿಕ ಸಿದ್ಧಾಂತಗಳನ್ನು. ನೋಡಿ, ಇವಿಷ್ಟು ಆದರೆ ನಮ್ಮ ಬ್ಲಾಕ್ ಒಂದು ಓದಿ ಆಯಿತು. ಬ್ಲಾಕ್ ಒಂದರಲ್ಲಿರುವಂತಹ ಇಷ್ಟೊಂದು ವಿಷಯಗಳ ಪಾಯಿಂಟ್ಸ್ಗಳನ್ನು ಒಮ್ಮೆ ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಳ್ಳಿ, ಪಾಯಿಂಟ್ಸ್ಗಳನ್ನು ಬರೆದಿಡಿ. ನೀವು ಯಾವಾಗ ವಿಡಿಯೋವನ್ನು ಕೇಳ್ತಾ ಇರ್ತೀರೋ, ಸಮಯಾವಕಾಶ ಇದ್ದರೆ ಕೇಳ್ತಾ ಕೇಳ್ತಾ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗಿ, ಬಾಯಿಪಾಠ ಮಾಡಿಕೊಳ್ಳಿ ಅಥವಾ ಆ ಪಾಯಿಂಟ್ಸ್ಗಳನ್ನು ಒಂದು ಪೇಪರ್ನಲ್ಲಿ ಬರ್ಕೊಳ್ಳಿ. ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳು ಬಂದೇ ಬರುವಂತಹ ಪ್ರಶ್ನೆಗಳು, ಅದೆಲ್ಲ ಸ್ಕಿಪ್ ಮಾಡಬೇಡಿ. ಅದು ಪದೇ ಪದೇ ರಿಪೀಟ್ ಆಗಿ ಬಂದಿರುವಂಥ ಪ್ರಶ್ನೆಗಳು. ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತ ಇರ್ಬೋದು, ಜೈವಿಕ ಸಿದ್ಧಾಂತ ಇರ್ಬೋದು, ರಾಜ್ಯಶಾಸ್ತ್ರದ ಮೂಲಾಂಶಗಳಿರ್ಬೋದು, ಪರಮಾಧಿಕಾರದ ಲಕ್ಷಣಗಳು, ವಿಧಗಳು, ಇದೆಲ್ಲ ಕೂಡ ರಿಪೀಟ್ ಆಗಿರು ಬಂದಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಅದರಿಂದ ಸ್ಕಿಪ್ ಮಾಡಬೇಡಿ, ಆರಾಮದಲ್ಲಿ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಸಮಯ ಇದ್ದಾಗ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೇಳ್ತಾ ಹೋಗಿ. ನೋಡಿ, ಈ ಬ್ಲಾಕ್ ಒಂದನ್ನು ನಾವೀಗ ಮುಗಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ ಎರಡರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನೆಲ್ಲ ನೋಡ್ತಾ ಹೋಗುವ. ನಾನು ಆದಷ್ಟು ಈ ವಿಷಯಗಳ ವಿವರಣೆಯನ್ನು ಈಗಾಗಲೇ ಹಳೆ ಹಳೆಯ ವಿಡಿಯೋದಲ್ಲಿ ಸಂಪೂರ್ಣ ವಿಶ್ಲೇಷಣೆಯನ್ನು, ವಿವರಣೆಯನ್ನು ಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಕೊಡ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳನ್ನು ನೀವು ಪಾಯಿಂಟ್ಸ್ ಬುಕ್ಕಾಗಿ ಮಾಡಿಕೊಂಡು ಅದರಲ್ಲಿ ಬರೀರಿ, ಅಥವಾ ಪುಸ್ತಕದಲ್ಲಿ ನೀವು ಓದ್ತಾ ಇದ್ದೀರಿ ಅಂತಾದರೆ ಟೆಕ್ಸ್ಟ್ ಬುಕ್ಕಲ್ಲಾದರೂ ಗುರುತನ್ನು ಹಾಕ್ಕೊಳ್ಳಿ, ಓದ್ಕೊಳ್ಳಿ. ಪಾಯಿಂಟ್ಸ್ಗಳಷ್ಟೇ ನಿಮಗಿದ್ರೆ ಸಾಕು, ಅದರಿಂದ ಹೆಚ್ಚು ನೀವು ಚಿಂತೆ ಮಾಡಬೇಡಿ.
ನನಗೆ ಆಗೋದಿಲ್ಲ, ಇಷ್ಟೆಲ್ಲ ಓದಲಿಕ್ಕೆ ಸಾಧ್ಯವ ಎನ್ನುವಂತಹ ಒಂದು ಒಂದು ಯೋಚನೆ ಕೂಡ ಮಾಡೋದು ಬೇಡ. ನಾನು ಎಷ್ಟೆಲ್ಲ ಹೇಳ್ಕೊಡ್ತೇನೆ ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿಯಿರಿ ಅಷ್ಟೆ. ಈಗ ನೋಡಿ, ನೀವು ಒಂದು ಒಂದು ಗಂಟೆಗಳ ಕಾಲ ಕೂತ್ಕೊಂಡ್ರೆ ನಿಮಗೆ ಬ್ಲಾಕ್ ಒಂದನ್ನು ಸಂಪೂರ್ಣವಾಗಿ ಓದಿ ಮುಗಿಸಲಿಕ್ಕೆ ಸಾಧ್ಯ. ಆದರೆ ಮನಸ್ಸು ಕೊಡಬೇಕು, ಅದರ ಕಡೆ ನಿಮ್ಮ ಗಮನ ಸಂಪೂರ್ಣವಾಗಿ ಆ ಒಂದು ಪ್ರಶ್ನೆ ಉತ್ತರದ ಮೇಲೆ ಇರಬೇಕು. ನೀವು ಅರ್ಥ ಮಾಡಿಕೊಂಡು ಆ ಪಾಯಿಂಟ್ಸ್ಗಳನ್ನು ಕಲ್ತ್ಕೊಂಡ್ರೆ ಒಂದು ಗಂಟೆಯ ಒಳಗಾಗಿ ಸಂಪೂರ್ಣ ಬ್ಲಾಕ್ ಒಂದನ್ನು ಮುಗಿಸಲಿಕ್ಕೆ ಸಾಧ್ಯ ಇದೆ. ಎಲ್ಲವನ್ನು ಕೂಡ ಪಾಯಿಂಟ್ಸನ್ನು ಕಲ್ತುಕೊಳ್ಳಿ. ನಂತರ ಸಮಯಾವಕಾಶ ಸಿಕ್ಕಿದಾಗ ಆ ಪಾಯಿಂಟ್ಸ್ನ ಒಳಗೆ ಇರುವಂತಹ ವಿವರಣೆಯನ್ನು ಕೂಡ ನೋಡಿಕೊಳ್ಳುವ ನಾವು. ಆದರೆ ಆರಂಭದಲ್ಲಿ ನೀವು ಪಾಯಿಂಟ್ಸನ್ನು ಕಲ್ತ್ಕೊಂಡು ಹೋಗಿ. ಈ ರೀತಿ ಮಾಡ್ತಾ ಹೋದರೆ ಏನಾಗ್ತದೆ ಅಂದರೆ ಓದಿದೆಲ್ಲ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಸಹಾಯ ಆಗ್ತದೆ. ಪದೇ ಪದೇ ನಾವು ಓದೋದ್ರಿಂದ, ಇನ್ನು ಈಗಲೇ ನಾವು ಓದಿ ಈ ರೀತಿಯಾಗಿ ತಯಾರಿಯನ್ನು ಮಾಡಿಕೊಂಡ್ರೆ ಪರೀಕ್ಷೆ ಸಮಯದಲ್ಲಿ ಕೂಡ ನಮಗೆ ಓದಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಹಾಗೆ ಓ ಮತ್ತೊಮ್ಮೆ ಓದಿದಾಗ ನಮಗೆ ಓದಿದೆಲ್ಲ ಕೂಡ ನೆನಪಲ್ಲಿ ಉಳಿಲಿಕ್ಕೆ ಕೂಡ ಸಹಾಯ ಆಗ್ತದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ ಎರಡರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಕಲಿತಾ ಹೋಗುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.